ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ಮುಖಂಡರು ಜೊತೆಗೆ ಬಿಜೆಪಿ ಕಾರ್ಯದರ್ಶಿಗಳಾದಂತಹ ಸಂತೋಷ್ ರೆಡ್ಡಿ ಅವರು ಕೂಡ ನೇರ ಸಂಪರ್ಕಕ್ಕೆ ಜಾಯಿನ್ ಆಗ್ತಾ ಇದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸರ್, ಈಗಾಗಲೇ ನಮಗೆ ಗೊತ್ತು ಮೈಸೂರಿನ ಏನು ಒಂದು ಪ್ರಮುಖ ಪ್ರವಾಸಿ ಸ್ಥಳ KRS ಬೃಂದಾವನ ಗಾರ್ಡನ್ ದೃಶ್ಯದಲ್ಲಿ ನೋಡ್ತಾ ಇರ್ತೀರಾ, ಅಲ್ಲಿನ ವ್ಯವಸ್ಥೆ ಹೇಗಿದೆ ಅಂತ ಎಲ್ಲಿ ನೋಡಿ ಪ್ಲಾಸ್ಟಿಕ್ ಇದೆ, ಎಲ್ಲಿ ನೋಡಿ ಕಸದ ರಾಶಿ ಇದೆ. ಸೊ ಇದನ್ನ ನಿರ್ವಹಣೆ ಮಾಡ್ಲಿಕ್ಕೆ ಯಾಕೆ ಅಧಿಕಾರಿಗಳು ಬೇಜವಾಬ್ದಾರಿತನವನ್ನ ತೋರ್ತಾ ಇದ್ದಾರೆ ಅಂತ?
ನಿಜವಾಗ್ಲೂ ಬಹಳ ಇದೊಂದು ವಿಷಾದಕರ ಸಂಗತಿ. ಇನ್ನೇನು ಕೆಲವೇ ದಿನಗಳಲ್ಲಿ ದಸರಾ ಉತ್ಸವ ಪ್ರಾರಂಭ ಆಗ್ತದೆ. ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯ ಅವರನ್ನ ಉಳಿಸ್ಕೋ ಅಂದ್ರೆ ಈಗೇನ್ ಮೂಡ ಹಗರಣ ನಡೀತಾ ಇದೆ, ಆ ಒಂದು ವಿಷಯದಲ್ಲಿ ಮಗ್ನರಾಗ್ಬಿಟ್ಟಿದ್ದಾರೆ. ಅಭಿವೃದ್ಧಿ ಕೆಲಸ ಗಮನ ಹರಿಸ್ತಾ ಇಲ್ಲ. ಈ ದಸರಾ ಉತ್ಸವ ನಡೀತಾ ಇರೋದ್ರಿಂದ ಬರ್ತಕ್ಕಂತಹ ಪ್ರವಾಸಿಗರಿಗೆ ಒಂದು ಸುಸಜ್ಜಿತವಾಗಿರ್ತಕ್ಕಂಥ ಕ್ಲೀನ್ ಅಂದ್ರೆ ಈ ಪ್ಲಾಸ್ಟಿಕ್ ಮುಕ್ತ ಏನು ಮೈಸೂರು ಮಾಡ್ತಾ ಇದ್ದಾರೆ, ಅದಕ್ಕೆ ಸಂಬಂಧಪಟ್ಟಂತೆ ಈ ರೀತಿ ಕಸ ಮತ್ತು ಪ್ಲಾಸ್ಟಿಕ್ ಗಳನ್ನ ಇದ್ರೆ ನಿಜವಾಗ್ಲೂ ಇದು ಬಹಳ ಒಂದು ಪರಿಸರಕ್ಕೂ ಹಾನಿ ಆಗ್ತದೆ ಮತ್ತು ಜನಸಾಮಾನ್ಯರಿಗೂ ತೊಂದರೆ ಆಗ್ತದೆ. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಸರ್ಕಾರ ಈ ಒಂದು ಕ್ಲೀನ್ ಮಾಡುವತ್ತ ಗಮನ ಹರಿಸ್ಬೇಕು. ಮತ್ತೆ ಅಲ್ಲಿ ಬರ್ತಕ್ಕಂತಹ ಪ್ರವಾಸಿಗರಿಗೆ 50 ರೂಪಾಯಿಯನ್ನ ಏನು ನಿಗದಿ ಮಾಡಿದ್ದಾರೆ ಪ್ರವಾಸಿಗರಿಗೆ ಪ್ರವೇಶ ಧನ ಅಂತೇಳಿ, ಅದನ್ನ ತೆಗೆದುಕೊಳ್ತಾರೆ. ಆದ್ರೆ ಸ್ವಚ್ಛತೆ ಬಗ್ಗೆ ಮಾತ್ರ ಇದನ್ನ ಗಮನ ಹರಿಸ್ತಾ ಇಲ್ಲ.
ಸರ್, ಜೊತೆಗೆ ಈಗ ನೀವ್ ಹೇಳಿದ್ರಿ 50 ರೂಪಾಯಿ ಕಲೆಕ್ಟ್ ಮಾಡ್ಕೊಳ್ತಾ ಇದ್ದಾರೆ ಅಂತ. ಸೊ ನಮಗ್ ಗೊತ್ತಿದೆ ಎಂಟ್ರಿ ಫೀಸ್ 50 ರೂಪಾಯಿ ಕಲೆಕ್ಟ್ ಮಾಡ್ಕೋತಾರೆ ಅಂತ. ಅಭಿವೃದ್ಧಿ ಅಂತೂ ಆಗ್ತಾ ಇಲ್ಲ, ನಿರ್ವಹಣೆ ಅಂತೂ ಆಗಿಲ್ಲ.
ಹೌದು
50 ರೂಪಾಯಿ ಎಲ್ಲಿ ಹೋಗ್ತಾ ಇದೆ ಹಾಗಾದ್ರೆ?
ಹೌದು. ಇಲ್ಲ, ಅದನ್ನೇ ನಾನು ಇದು ಈಗ ಪ್ರಶ್ನೆ ಮಾಡ್ತಾ ಇದ್ದೇನೆ. ಎಷ್ಟೊಂದು ಗಲೀಜಿದೆ ಅಲ್ಲಿ. ಇವ್ರು ಏನು ಇವತ್ತು 50 ರೂಪಾಯಿಯನ್ನ ಪ್ರವಾಸಿಗರಿಂದ ತೆಗೆದುಕೊಂಡು ಈ ಹಣವನ್ನು ಎಲ್ಲಿ ಹೋಗ್ತಾ ಇದೆ, ಅದೇ ನಾನು ಇವತ್ತು ಕಾಂಗ್ರೆಸ್ ಸರ್ಕಾರಕ್ಕೆ ಪ್ರಶ್ನೆ ಮಾಡ್ತಾ ಇದ್ದೇನೆ. ಇವರು ಯಾವುದೇ ಒಂದು ಅಭಿವೃದ್ಧಿ ಕೆಲಸವನ್ನ ಅಥವಾ ಸ್ವಚ್ಛತೆ ಬಗ್ಗೆ ಆಗಲಿ ಗಮನ ಹರಿಸ್ತಾ ಇಲ್ಲ. ಇವರು ಇತ್ತೀಚಿನ ದಿನಗಳಲ್ಲಿ ಏನ್ ಮೂಡ ಹಗರಣ ನಡೀತಾ ಇದೆ, ಸಿದ್ದರಾಮಯ್ಯ ಅವರನ್ನ ಉಳಿಸ್ಕೊಳ್ಳುವಂತ ಅಂದ್ರೆ ಮುಖ್ಯಮಂತ್ರಿ ಸ್ಥಾನದಿಂದ ಅವ್ರನ್ನ ಇಳಿಸಬಾರ್ದು ಅನ್ನೋದೇ ಅವ್ರ ಹಠವಾಗಿ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ ಕಾಂಗ್ರೆಸ್ನವರು. ಇವರು ಏನು ಇತ್ತೀಚಿನ ದಿನಗಳಲ್ಲಿ 5 ಗ್ಯಾರಂಟಿಗಳನ್ನ ಬಿಟ್ಟಿದ್ರು. ಆ ಗ್ಯಾರಂಟಿಗಳನ್ನ ಪೂರೈಸೋದಕ್ಕೋಸ್ಕರ ಎಲ್ಲಾ ಹಣವನ್ನ ಗ್ಯಾರಂಟಿಗೆ ಹಾಕ್ತಾ ಇದ್ರೆ ಹೊರತು ಅಭಿವೃದ್ಧಿಗೆ ಮಾತ್ರ ಶೂನ್ಯ ಅಂತ ಹೇಳ್ಬೋದು.
ಸರ್, ಜೊತೆಗೆ ಈಗ ನೀವ್ ಹೇಳ್ತಾ ಇದ್ರಿ ಇನ್ನು ಕೆಲವೇ ದಿನಗಳಲ್ಲಿ ಗೊತ್ತಿದೆ ನಮ್ಗೆ ದಸರಾ ಬರ್ತಾ ಇದೆ, ಮೈಸೂರಿಗೆ ದೇಶ ವಿದೇಶಗಳಿಂದ ಬರ್ತಾರೆ ಪ್ರವಾಸಿಗರು. ಮೈಸೂರು ಅರಮನೆಯನ್ನ ನೋಡುವವರು, ಝೂ ಅನ್ನ ನೋಡುವವರು ಸಂಜೆ ಸಂದರ್ಭಕ್ಕೆ KRS ಹೋಗೋದು ಸರ್ವೇ ಸಾಮಾನ್ಯ.
ಹೌದು
ವಾತಾವರಣ ಸವಿಯೋಣ, ಜೊತೆಗೆ ನೈಟ್ ಸಂದರ್ಭದಲ್ಲಿ ಅಲ್ಲಿ ರೈನ್ ಡ್ಯಾನ್ಸ್ ಇರುತ್ತೆ, ಲೈಟಿಂಗ್ಸ್ ಇರುತ್ತೆ, ನೋಡೋಣ ಅಂತ.
ಹೌದು ಹೌದು.
ಆದ್ರೆ ಈ ರೀತಿ ಅವ್ಯವಸ್ಥೆ ಇದ್ರೆ ಬರುವಂತ ಪ್ರವಾಸಿಗರು ಮೈಸೂರು ಬಗ್ಗೆ ಯಾವ ರೀತಿ ಮಾತಾಡ್ಬೋದು, ಮೈಸೂರಿಗರಿಗಾದ ನಮ್ಗೆ ಯಾವ ರೀತಿ ಮುಜುಗರ ಆಗ್ಬೋದು ಅಂತ?
ನಿಜವಾಗ್ಲೂ ಮೈಸೂರು ಉತ್ಸವ ಅನ್ನೋದು ನಮ್ಮ ಇಡೀ ದೇಶದಲ್ಲ, ಇಡೀ ಪ್ರಪಂಚಕ್ಕೆ ಒಂದು ಹೆಸರುವಾಸಿಯಾದಂತಹ ಒಂದು ಈ ಮೈಸೂರು ಉತ್ಸವ. ದೇಶ ವಿದೇಶಗಳಿಂದ ಪ್ರವಾಸಿಗರು ಬರ್ತಾರೆ. ಇವತ್ತು ಸ್ವಚ್ಛತೆ ಅಂದ್ರೆ ಮೈಸೂರು ಸ್ವಚ್ಛವಾಗಿ ಅಂದವಾಗಿ ಕಾಣಬೇಕು. ಅದು ಅದರಲ್ಲೂ ದಸರಾದಲ್ಲಿ ಹೆಚ್ಚಿನ ಪ್ರವಾಸಿಗರು ಬರ್ತಾರೆ ಅಂದ್ರೆ ವಿದೇಶಗಳಿಂದ ಕೂಡ ಇವತ್ತು ಪ್ರವಾಸಿಗರು ಹೆಚ್ಚು ಬರ್ತಾ ಇರೋದ್ರಿಂದ ಈ ಸ್ವಚ್ಛತೆ ಬಗ್ಗೆ ಗಮನ ಹರಿಸ್ಬೇಕು. ಈ ಕೂಡ್ಲೆ ನಾನು ಕಾಂಗ್ರೆಸ್ ಮತ್ತು ಕಾಂಗ್ರೆಸ್ ಕಾರ್ಯಕರ್ತರು ಮತ್ತು ಕಾಂಗ್ರೆಸ್ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯ ಮನವಿ ಮಾಡ್ತೀನಿ, ದಯವಿಟ್ಟು ಇನ್ನು ಕೆಲವೇ ದಿನಗಳಲ್ಲಿ ದಸರಾ ಪ್ರಾರಂಭ ಆಗ್ತಾ ಇರೋದ್ರಿಂದ ಈ ಪ್ಲಾಸ್ಟಿಕ್ ಮುಕ್ತ ಮೈಸೂರನ್ನು ಮಾಡುವುದಷ್ಟೇ ಅಲ್ಲದೆ ಸ್ವಚ್ಛತೆ ಬಗ್ಗೆ ಗಮನ ಹರಿಸ್ಬೇಕು ಅಂತೇಳಿ ಈ ಮೂಲಕ ನಾನು ಅವ್ರನ್ನ ಕೇಳ್ಕೊಳ್ತಾ ಇದ್ದೀನಿ.
ಓಕೆ ಓಕೆ, ಖಂಡಿತ ಸರ್, ಧನ್ಯವಾದ ಸರ್ ಇಷ್ಟೊತ್ತು ಈಡೆನ್ಸ್ ವಾಹಿನಿ ಜೊತೆ ಮಾತನಾಡಿದ್ದಕ್ಕೆ.